ನೆನ್ನೆ ನೈಟು ಗೋವಾದಲ್ಲಿರೋ ಬಾಗಾ ಬೀಚಲ್ಲಿ ಆಟ ಆಡ್ಕೊಂಡು ನಮ್ಮ ಮಂಡ್ಯದ ಐಕ್ಳುಗಳ ಜೊತೆ ಕೆಸಿನೋಗ್ ಹೋಯ್ತಾವ್ನಿ.
Foreigners. Bro, say hi. Say hi. <laughs> ಗೊತ್ತು, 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 ಗೊತ್ತು. <laughs> ಓಕೆ ಬ್ರೋ, ಹೋಗಿ. ಗೈಸ್, ಇಲ್ಲಿ ನೋಡಿ, ಈ ಡಬ್ಬ ನನ್ನ ಮಕ್ಳೆಲ್ಲ ಇಲ್ಲಿ ಕುದ್ಕ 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 ಕುಡಿತಾ ಇರ್ತಾರೆ. ಈ ಗೈಸ್, ಇಲ್ಲಿಗೆ ಬರೋ ಫಾರಿನರ್ಸ್ ಎಲ್ಲ ಡಬ್ಬ ನನ್ನ ಮಕ್ಳು, ಬರೀ ಕುಡಿ, ತೇಲಾಡು ತೋಲಾಡು. ಗೋವಾ ಅಂದ್ರೆ ಏನಿಲ್ಲ ಗೈಸ್, ಗೋವಾದಲ್ಲಿ ಇಲ್ಲಿರೋರ್ಗಿಂತ ಆಚೆ ಕಡೆ ಬರೋರೇ ಜಾಸ್ತಿ ಇರ್ತಾರೆ. ಮತ್ತೆ ಬಂದವರೆಲ್ಲ ಬರೋದೇ ಮೋಜು ಮಸ್ತಿ, ಎಂಜಾಯ್ಮೆಂಟು, DJ party, ಎಣ್ಣೆ. ಮಂಡ್ಯ ಬಾಯ್ಸು. ಇವಾಗ ಇವ್ರ ಜೊತೆ ನಾನು ಕೆಸಿನೋ ಆಡಕ್ ಹೋಯ್ತವ್ನಿ. ನೋಡೋದ, ಕೆಸಿನೋದಲ್ಲಿ ಅಲೋ ಮಾಡಲ್ಲ ಅನ್ಸುತ್ತೆ ವಿಡಿಯೋನ. ಬನ್ನಿ, ಗೋವಾ ಅಂದ್ರೆ ಮೇನ್ ಇಂಪಾರ್ಟೆಂಟ್ ಕೆಸಿನೋನು. ನೋಡೋದ ಬನ್ನಿ ಹೆಂಗಿರ್ತದೆ ಅಂತ.
ಆಮೇಲೆ ಗೋವಾದಲ್ಲಿರೋ ಇಂಟೀರಿಯರ್ ಕೆಸಿನೋ ಹಿಂಗೆ ಇರುತ್ತೆ.
ಗೈಸ್, ಬೋಟಲ್ಲಿ ಹೋಗಿ ಬ್ರೋ, ಕೆಸಿನೋ ಎಲ್ಲಿ ಅದೇ? ಗೈಸ್, ಇಲ್ಲಿ ಈ ಬೋಟಲ್ಲಿ ಹೋಗಿ ಅಲ್ಲಿ ಆ ಕೆಸಿನೋ ಅಲ್ಲಿ ಆಡ್ಬೇಕು. ಗೈಸ್, ಈ ಕೆಸಿನೋಗೆ ಎಂಟ್ರಿ ಫೀಸು 2,500. ಒಳಗಡೆ ಎಣ್ಣೆ, ಊಟ ಎಲ್ಲ ಅನ್ಲಿಮಿಟೆಡ್. ಇದಕ್ಕೆ 2,500. ಈ ನೀವೇನಾದ್ರೂ ಕೆಸಿನೋ ಬರ್ತೀನಿ ಅಂದ್ರೆ ಇದು ನೋಡ್ಕೊಳ್ಳಿ. ಗೈಸ್, ನೀವು ನೋಡ್ತಿದ್ದೀರಾ ಗೋವಾದ ಕೆಸಿನೋ ಇದೇನೆ.
ಆಮೇಲೆ ಇಲ್ಲಿ ಗೋವಾದಲ್ಲಿ ಊಟ ಮತ್ತು ಎಣ್ಣೆ ಫುಲ್ ಅನ್ಲಿಮಿಟೆಡ್ ಇರ್ತದೆ, ನೀವೇನಾದರೂ 2,500 ಕೊಟ್ಬಿಟ್ಟು ಟಿಕೆಟ್ ತಗೊಂಡ್ರೆ.
Next morning.
ನಮಸ್ಕಾರ ದೇವರು. ಕೆಸಿನೋಗೆ ಹೋಗಿದೆ. ಕೆಸಿನೋಯಿಂದ ಇವತ್ತು ಬೆಳಿಗ್ಗೆ 6 ಗಂಟೆ ಅಷ್ಟೊತ್ತಿಗೆ ಬಂದಿದ್ದು. ಕೆಸಿನೋದಲ್ಲಿ ನೀವೆಲ್ಲ ಆಡಕ್ ಹೋಗ್ಬೇಡಿ, ಯಾಕಂದ್ರೆ ಕೆಸಿನೋ ನನ್ನ ಪ್ರಕಾರ ಯಾ ಯೂಟ್ಯೂಬರ್ ಯಾ ಆಡಲ್ಲ. ಗೈಸ್, ಕೆಸಿನೋ ನೀವು, ಗೋವಾ it means casino ಅಂದ್ರೆ ಮೋಜು ಮಸ್ತಿ ಅಷ್ಟೇನೆ. ಗೋವಾ ಅಂದ್ರೆ ಇನ್ನೇನಿಲ್ಲ ಗೋವಾದಲ್ಲಿ. ಗೋವಾ ಅಂದ್ರೇನೆ ಮೋಜು ಮಸ್ತಿ ಅಷ್ಟೇನೆ, ಇನ್ನೇನಿಲ್ಲ. ಒಂದು ಅಸಂಪ್ಷನ್ ಮಾಡ್ಕೊಳ್ಳಿ, ಗೋವಾ ಅಂದ್ರೆ ಮೋಜು ಮಸ್ತಿ. ಇಲ್ಲಿ ಎಲ್ಲಾ ತರ ಏನ್ ಬೇಕೋ ಅದೆಲ್ಲ ಸಿಗ್ತದೆ. ಆದ್ರೆ ಈ ಕೆಸಿನೋ ಆಡ್ತಿರಲ್ಲ ಗೈಸ್, ನೀವು ಕೆಸಿನೋ ಆಡ್ತಿರಲ್ಲ, ಕೆಸಿನೋಗೆ ಏನಾದ್ರು ಹೋಗಕ್ ಹೋಗ್ಬೇಡಿ, ದಯವಿಟ್ಟು ಆಡಕ್ಕೂ ಹೋಗ್ಬೇಡಿ. ಗೆದ್ರೆ ಗೆಲ್ಬೋದು, ಸೋತ್ರೆ ಸೋಲ್ಬೋದು, ಆ ತರ. ಸೊ ಈ ತರ ಗೋವಾ ಕೆಸಿನೋ. ನಾವು ನೆನ್ನೆ ನೈಟು 12 ಗಂಟೆ ಅಷ್ಟೊತ್ತಿಗೆ ಹೋಗಿದ್ದು, ಈ ಬೆಳಗ್ಗೆ 6 ಗಂಟೆ ಅಷ್ಟೊತ್ತಿಗೆ ಬಂದಿದ್ದು. ಇವಾಗ ನಾನು ಒಂದು 11 ಗಂಟೆಗೆ ಎದ್ದಿದ್ದು, ಮಲ್ಕೊಂಡಿದ್ದು 11 ಗಂಟೆಗೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ನೆಕ್ಸ್ಟ್ ಎಲ್ಲೋಯ್ತೀನಿ ಅಂತಾನೆ ಹೇಳ್ಕೊಡ್ತೀನಿ. ಏಯ್, ಹಾಯ್ ಹೇಳ್ಬಿಡಿ, ಹಾಯ್.
ಹಾಯ್.
ಓ, ಸೂಪರ್. ಹಾಯ್. ನಿಮ್ ಬಡ್ಡಿದ ಹಾಯ್ ಹೇಳ್ತು.
Say hi.
Hi.
Hello.
Hello.
Say hi. Hi Kannada.
Hi, Karnataka.
Hi ಕನ್ನಡಿಗರೇ.
Hello, Karnataka.
Kannadiga ನಾನು ಎನ್ನಲೆನಗೆ ಅದುರ
Hi, super. Hello, hi Karnataka.
I like Karnataka.
Hi Karnataka.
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 I am.
Karnataka.
ಅದುರ ಇಂಗ್ಲಿಷಿನ ಇಬ್ಬಂದಿಗೆ ಸೆಡ್ಡು ಹೊಡೆದು ನಿಲ್ಲು.
Where are you from?
I'm from London, England.
London, England.
Yes.
Say hi to Kannadigas.
Hi, hi, everybody.
Hi Karnataka.
Hi, Karnataka.
Your sweet name?
Dave. I'm Dave.
Huh?
Dave.
Dave.
Tej.
Dave.
Your name?
Elaine.
Elaine. Guys, ಈ ಡಬ್ಬ ನನ್ನ ಮಕ್ಳಿಗೆ ಕನ್ನಡ ಬರಲ್ಲ. ಸೊ ನಾವ್ ಇವಾಗ ಕ್ಯಾಲಂಗಟ್ ಬೀಚ್ಗೆ ಹೋಯ್ತಿದೀವಿ. ಈ ಡಬ್ಬ ನನ್ನ ಮಕ್ಳು ಇಷ್ಟೇ, ಈ ಬಡ್ಡೆ ತೋರ್ಕೊ ಬರಲ್ಲ ಕನ್ನಡ. ನೆಕ್ಸ್ಟ್ ತೋರಿಸ್ತೀನಿ ರೀ. ನಮಸ್ಕಾರ ದೇವರು, ನಾನಿವಾಗ ನಮ್ಮ ಮಂಡ್ಯ ಬಾಯ್ಸು ಇಲ್ಲೇ ಗೋವಾದಲ್ಲಿ ಪರಿಚಯ ಆಗಿದ್ದು. ಇವ್ರ ಜೊತೆ ಇವಾಗ ಕ್ಯಾಲಿಂಗಟ್ ಬೀಚ್ಗೆ ಹೋಯ್ತವನೆ. ಬನ್ನಿ, ಬೀಚ್ ಹೆಂಗಿರ್ತದೆ ಅಂತ ತೋರ್ಸ್ಕೊಡ್ತೀನಿ. ಗೈಸ್, ನೀವು ನೋಡ್ತಿದ್ದೀರಲ್ಲ, ಅಲ್ಲಿ ಇವಾಗ ಹೋದ್ರಲ್ಲ ಅವರೆಲ್ಲ ಡಬ್ಬ ನನ್ನ ಮಕ್ಕಳು, ಕೆಂಚ್ ಪರಂಗಿಗಳು. ಗೈಸ್, ಇವಾಗ ನೀವು ನೋಡಿದ್ರಲ್ಲ ಅವರೆಲ್ಲ ಕೆಂಚ್ ಪರಂಗಿಗಳು. ಬನ್ನಿ, ಕ್ಯಾಲಿಂಗಟ್ ಬೀಚ್ ತೋರಿಸ್ತೀನಿ ಹೆಂಗಿರ್ತದೆ ಅಂತ. <laughs> ನೀವು ನೋಡ್ತಾ ಇರ್ಬೋದು ಹುಡುಗಿ.
ಓ ಹೆಣ್ಮಗು ಹೆಣ್ಮಗು ಓ.
Guys, this is Calangute beach. ಇಲ್ಲಿ ಮ್ಯಾಕ್ಸಿಮಮ್ ನನ್ನ ಪ್ರಕಾರ ನೋಡ್ತಿದಂಗೆ ಬರೀ ಹುಡುಗಿರು ಹುಡುಗರೇ ಅವರೇ, ಎಲ್ಲ ರಷ್ಯನ್ಸ್ ಫಾರಿನರ್ಸೇ ಅವರೇ. Guys, this is incredible Goa. ಇಲ್ಲಿ ನೋಡಿ ಎಲ್ಲ ಡಬ್ಬ ನನ್ನ ಮಕ್ಳು ಹೆಂಗ್ ಕುಂತವ್ರೆ, ಹೆಂಗ್ ಮಲ್ಗವ್ರೆ ಅಂತ. This is Goa guys. Guys, ನಾನ್ ನೋಡಿರೋ ಪ್ರಕಾರ ಬಾಗಾ ಬೀಚ್ಗಿಂತ ಜಾಸ್ತಿ ಫಾರಿನರ್ಸ್ ನ ನೋಡ್ಬೇಕು ಅಂದ್ರೆ ನೀವು ಇಲ್ಲಿಗೆ ಬನ್ನಿ, ಕ್ಯಾಲಿಂಗಟ್ ಬೀಚ್ಗೆ. ಇಲ್ಲಿ ಹೆವಿ ಜಾಸ್ತಿ ಫಾರಿನರ್ಸ್ ಕಾಣಿಸ್ತಾರೆ ಇಲ್ಲೆಲ್ಲ. ಇಲ್ಲಿ ನೋಡ್ತಿದ್ದೀರಲ್ಲ, ಹಿಂದೆ ನೋಡ್ತಾ ಇರ್ಬೋದು, ಈ ತರನೇ ಕಾಣಿಸ್ತಾ ಇರ್ತಾರೆ ಎಲ್ಲೆಲ್ಲುವೆ. Hi bro, can I get a selfie with you? I am YouTuber from both of you.
Yeah. Okay.
Guys, this is ಕೆಂಚ್ ಪರಂಗಿ ನನ್ನ ಮಕ್ಕಳು. ಹಾಯ್ hi ಹೇಳ ಡಬ್ಬ ನನ್ನ ಮಗನೇ.
Hey, Fermelengi, Fermelengi.
ಹಾ ಹಾ, ಫ್ಯಾಮಿಲಿ ಹಾಯ್.
After.
हाँ तो कैसा ये सुपर है।
Thank you. It's really good.
ಹಾ, ಯಾ ಯಾ.
Thank you very much.
ನಾವಿವಾಗ ಈ ಡಬ್ಬ ನನ್ನ ಮಕ್ಳ ಜೊತೆ ಫೋಟೋ ತಗೋತವನೆ. ಹಾಯ್ ಹಾಯ್ ಡಬ್ಬ ನನ್ನ ಮಕ್ಳ, say hi.
Hi.
Okay okay bro.
Hi ಒಬ್ಬರ್ ನನ್ನ ಮಕ್ಳ. ಗೈಸ್, ನೀವು ನೋಡ್ತಾ ಇರ್ಬೋದು, ಈ ಡಬ್ಬ ನನ್ನ ಮಕ್ಳೆಲ್ಲಾರು ಇಲ್ಲಿಗೆ ಸನ್ ಬಾತ್ ತಗೊಳಕ್ ಬರ್ತಾರೆ. ಇಲ್ಲಿ ಬೀಚ್ ನೋಡ್ಕೊಂಡು ಹಿಂಗೆ ಗೋವಾ ತಾವು ಏಕ ಮನ್ಗಿರ್ತವೆ ಬಡ್ಡೆ ತಾವು.
ಹಿಂಗೆ guys, this is Goa guys. Goa ಅಂದ್ರೆ ಇದೇನೆ, ಗೋವಾ ಅಂದ್ರೆ ಮೋಜು ಮಸ್ತಿ ಅಷ್ಟೇನೆ. ಕ್ಯಾಲಿಂಗಟ್ ಬೀಚ್ ಹತ್ರ ಸಿಕ್ಕಾಪಟ್ಟೆ ಫಾರಿನರ್ಸ್ ಸಿಗ್ತಾರೆ. ಬಾಗಾ ಬೀಚ್ಗಿಂತ ನನ್ನ ಪ್ರಕಾರ ಇಲ್ಲೇ ಜಾಸ್ತಿ ಸಿಗೋದು.
Okay, okay, okay.
ನಮಸ್ಕಾರ ದೇವರು. 5 ದಿವಸಕ್ಕೆ 50,000 ಮಾಡ್ತೀನಿ ಅಂತ ಒಂದು ಚಾಲೆಂಜ್ ತಗೊಂಡಿದೆ. ಅದು ಇವತ್ತಿಗೆ 4 ದಿವಸ. ಇವಾಗ ಪಣಜಿಮ್ ಬೀಚು ಆಟ ಆಡಾಯ್ತು. ಪಣಜಿಮ್ ಬೀಚಿಂದ ಮತ್ತೆ ಇವಾಗ ರೂಮ್ಗೆ ಹೋಗಿ ರೂಮಲ್ಲೆಲ್ಲ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಮತ್ತೆ ವಾಪಸ್ಸು ಬಸ್ ಹತ್ತಿ ಊರಿಗೆ ಹೋಗ್ಬೇಕು. ಊರಿಗೆ ಹೋಗಿ ತಲುಪೋದು 7 ಗಂಟೆ ಆಯ್ತದೆ ಬೆಳಗ್ಗೆ. ಅದು 5ನೇ ದಿವಸ ಆಯ್ತದೆ. ಸೊ 5 ದಿವಸಕ್ಕೆ 50,000 ಮಾಡ್ತೀನಿ ಅಂತ ಬಂದಿರೋದು. ಎಷ್ಟು ದುಡ್ಡು ಆಯ್ತದೆ ಅಂತ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಎಷ್ಟು ದುಡ್ದಿದ್ದೀನಿ ಅಂತ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಪೂರ್ತಿ ನೋಡಿ, ಸ್ವಲ್ಪ ವೆಯ್ಟ್ ಮಾಡಿ, ಗೊತ್ತಾಯ್ತದೆ. ದೇವರು, ನೀವೇನಾದರೂ ಗೋವಾಗೆ ಬಂದರೆ 2 ಲೀಟ್ರ್ RC ಬರೀ 900 ರೂಪಾಯಿ ಅಷ್ಟೇ. ಅದೇ ನೀವೇನಾದರೂ ಮೈಸೂರಲ್ಲಿ ತಗೋತೀನಿ ಅಂದರೆ 1250 ಬರೀ 1 ಲೀಟ್ರಿಗೆ. ಇಲ್ಲಿ 2 ಫುಲ್ ಬಾಟ್ಲ್ ಕೊಡ್ತಾರೆ ಬರೀ 900 ರೂಪಾಯಿಗೆ ಅಷ್ಟೇ. ನೋಡಿ, ಗೋವಾದಲ್ಲಿ ಏನು ಸಿಗ್ತದೋ ಇಲ್ವೋ ಗೊತ್ತಿಲ್ಲ, ಆದರೆ ಎಣ್ಣೆ ಮಾತ್ರ ಸಿಕ್ಕಾಪಟ್ಟೆ ಚೀಪಾಗಿ ಸಿಗ್ತದೆ. ಗೈಸ್, ಇವಾಗ ಟೈಮು ಬಂದು 3. ಗೈಸ್, ಇವಾಗ ಎಕ್ಸಾಕ್ಟಾಗಿ ಟೈಮ್ ಬಂದು 3:45. ಗೈಸ್, ಇವಾಗ ಎಕ್ಸಾಕ್ಟಾಗಿ ಟೈಮ್ ಬಂದು 3:45. ಇವಾಗ ರೂಮಿಂದ ಚೆಕ್ಔಟ್ ಆಯ್ತವನಿ. ಇವಾಗ ಪಣಜಿಮ್ ಅನ್ನೋ ಜಾಗಕ್ಕೆ ಹೋಗ್ಬೇಕು. ಅಲ್ಲಿಂದ ಒಂದು ಬಸ್ ಬುಕ್ ಮಾಡಿದ್ದೀವಿ. ಸೊ ಅಲ್ಲಿಗೆ ಬಸ್ಸಲ್ಲಿ ಮೈಸೂರು ಗಂಟು ಹೋಗ್ಬೇಕು. ಬಸ್ಗೆ ನಾವು ಕೊಟ್ಟಿದ್ದ ಚಾರ್ಜು ಪರ್ ಪರ್ಸನು 1300. ಇವಾಗ ಮಂಡ್ಯ ಬಾಯ್ಸ್ ಜೊತೆ ಎಲ್ಲ ಹೋಯ್ತವ್ನಿ. ಇವಾಗ ಈ ಡಬ್ಬ ನನ್ನ ಮಗಂತವು ಒಂದು ಟ್ಯಾಕ್ಸಿ ಬುಕ್ ಮಾಡವಿ. ಅಲ್ಲಿ ಒಂದು ಕಾರ್ಗೆ ಆ ಪಣಜಿಮ್ ಬಸ್ ಸ್ಟ್ಯಾಂಡ್ ತನಕ 1000 ರೂಪಾಯಿ. 2 ಕಾರ್ ಬುಕ್ ಮಾಡಿದ್ವಿ, 2000 ಆಗೈತೆ. ಗೈಸ್, ಇವಾಗ ಈ ವೈಯಿಂಗ್ ಕಾರ್ ಬುಕ್ ಮಾಡ್ಕೊಂಡು ಪಣಜಿಮ್ ಬಸ್ ಸ್ಟ್ಯಾಂಡ್ಗೆ ಹೋಯ್ತಿದೀವಿ ಬಸ್ ಹತ್ತಕ್ಕೆ. ಮೈಸೂರಿಗೆ 4 ಗಂಟೆಗೆ ಬಸ್ ಐತೆ. ಇವಾಗ ವೈಯಿಂಗ್ ಕಾರಲ್ಲಿ ಹೋಯ್ತಾವಿ ಬುಕ್ ಮಾಡ್ಕೊಂಡು 1000 ರೂಪಾಯಿ ವೈಯಿಂಗ್ ಕೊಟ್ಟಿರೋದು ನಾವು ಚಾರ್ಜು. ಗೈಸ್, ಇವಾಗ ಈ ಡಬ್ಬ ನನ್ನ ಮಗನ ಕಾರಲ್ಲಿ ಬಂದು ಇಳಿದಾಯ್ತು. ಇವಾಗ ಈ ಬಸ್ಸಲ್ಲಿ ಹತ್ಕೊಂಡು ಮೈಸೂರಿಗೆ ಹೋಗ್ಬೇಕು. ಗೈಸ್, ಇಲ್ಲಿ ನೋಡಿ, ಈ ಥರ ಚೆಕ್ ಮಾಡ್ತಾರೆ ಬ್ಯಾಗ್ಗಳನ್ನ. ನೀವೇನಾದರೂ ಎಣ್ಣೆ ಗಿಣ್ಣೆ ತಗೋ ಹೋದ್ರೆ ಇಟ್ಕೋತಾರೆ ಬಸ್ಸಲ್ಲಿ. ಎಸ್, ಅಣ್ಣವರು ಕನ್ನಡದವ್ರೆ. ಗೈಸ್, ಇದು ನಮ್ಮ ಸ್ಲೀಪರ್ ಕೋಚ್ ಇದೇನೆ. ಗೈಸ್, ಇವಾಗ ಪೀಸಾಗಿ ಮನ್ಗವ್ನಿ. ಮೈಸೂರಿಗೆ ಬೆಳಗ್ಗೆ 7:30 ಕರ್ಕೊಯ್ತಾನಂತೆ ಬಡಿ ಐತಾನೆ. ಇವಾಗ ಎಕ್ಸಾಕ್ಟಾಗಿ ಟೈಮು 4 ಗಂಟೆ 18 ನಿಮಿಷ. 4 ಗಂಟೆ 18 ನಿಮಿಷ. ಸಿಗದ ಮೈಸೂರಲ್ಲಿ ಬೆಳಗ್ಗೆ 7:30ಗೆ. ಗೈಸ್, ಸಿಕ್ಕಾಪಟ್ಟೆ ಖುಷಿ ಐತೈತೆ. ಮನಿಕ ಹೋಗೋ ಬಸ್ಸಲ್ಲಿ ಹೋಯ್ತವನಿ. ಅದೆಂಥದ್ದು AC bus ಅಂತಾರಲ್ಲ ಅದ್ರಲ್ಲಿ. ಹಂಗ ಹಂಗ ಗೈಸ್, ಬೆಳಗ್ಗೆ ಒಂದು ಬ್ರೆಡ್ ಆಮ್ಲೆಟ್ ತಿಂದಿದ್ದು. ಇವಾಗ ಟೈಮು 9 ಗಂಟೆ. ಇವಾಗ ಊಟಕ್ಕೆ ನಿಲ್ಸವ್ರೆ. ನಾನು ಬಸ್ ಹತ್ತಿದ್ದು 4:30ಗೆ. ಮಧ್ಯಾಹ್ನ ಏನೂ ತಿಂದಿರ್ಲಿಲ್ಲ. ಇವಾಗ ಊಟಕ್ಕೆ ನಿಲ್ಸೋರು, ಇವಾಗ ಊಟ ಮಾಡಕ್ಕೆ ಹೋಗ್ಬೇಕು.
ಬೆಳಗ್ಗೆ 7:30 ಹಂಗೆ ಸಬರಕ್ಕೆ ಬಂದು ಇಳಿದು ಬಸ್ ಹತ್ಕೊಂಡು ಮನೆಗೆ ಬಂದೆ. ಮನೇಲಿ ಹೆಂಗಿರುತ್ತೆ ರಿಯಾಕ್ಷನ್ ಅಂತ ತೋರಿಸ್ತೀನಿ ಬನ್ನಿ.
ಶಶಿಕಲಾ, ಶಶಿಕಲಾ, ಏನೋ ಉಸ್ಮುದಾವಿ ಗಣಸಿನು. ಹಾಯ್ ಗಣಸಿನು, how are you? ಏನ ದುಡ್ಡು ಕಿತ್ಕತ್ಯಾ? ನನ್ ಸಂತಿ ದುಡ್ಡು ಕಿತ್ಕೊಂಡಳಂತೆ. ದುಡ್ಡ ಫೋನ್ ಹಿಂದ್ಗಡೆ ದುಡ್ಡು ಇರೋದಕ್ಕೆ ಕಿತ್ಕೊಂಡ್ಬಿಡ್ತೀಯಾ? ಏನೋ? ನಮ್ಮಮ್ಮ ಅಳ್ತಿದ್ದ? ಯಾಕೆ ಅಳ್ತಿತ್ತು ನಮ್ಮಮ್ಮ?
ಸರತಿಲ್ಲ ಅಂತ.
ಚಿನ್ನ ಮರಿ.
ಹತ್ರ ಅಳು, ನಾನೇನ್ ಮಾಡಿ ಅಂದ್ಲು ಕಣ್ಲ. ಹತ್ರ ನಾವೇನು ಮಾಡಕ್ಕಾಗಲ್ಲ, ಅಳು ನೀನು ಅಂದ್ಲು.
ಕಣ್ಣೀರು ಒರ್ಸ್ಬೇಕು ತಾನೇ ಗಣಸಿನು? ಲೇ ಚಿನ್ನು ಮಗ್ಳಿ, ಏನೇ ಇವೆಲ್ಲ ಕೈಗಳು ಹಿಂಗ್ ಬರ್ಕೊಂಡಿದ್ಯಲ್ಲ ಯಪ್ಪ, ಚಿಕ್ಕ ಚಿಕ್ಕ ಐಕ್ಲಂಗೆ. ಎಲ್ಲಿ ಜ್ಞಾನವೇ ಅಂತ ಐತೆ ಅಲ್ಲಿ? ಶರತ್ ಜ್ಞಾನವಿ ಅಂತ. ಅಲ್ಲ, ಇಷ್ಟು ಇಷ್ಟು ವಯಸ್ಸಾಗ ಐತೆ, ಕತ್ಕಾಗ ವಯಸ್ಸು, ಇನ್ನೂ ಹಂಗ್ ಬರ್ಕೊಂಡಿದ್ಯಲ್ಲ ಚಿಕ್ಕ ಐಕ್ಲಂಗೆ. ನಮ್ಮಮ್ಮ ಯಾಕೆ ಅಳ್ತಿತ್ತು ಚಿನ್ನು ಮಗ್ಳೇ? ನಮ್ಮಮ್ಮ ಅಳ್ತಿತ್ತಂತಲ್ಲ, ಯಾಕವ್ವ?
ಹೇಳ್ಬಿಡು, ನಾನು ಯಾಕೆ ಅಳ್ತಿದಿ?
ಅಮ್ಮನ ಪ್ರೀತಿ ನೋಡಿ ಯಾವ ತರ ಅಂತ, ನಾನು ಇಲ್ಲ ಅಂತ ಅಳ್ತಿತ್ತಂತೆ. Thank you ಪೂರ್ತಿ ನೋಡಿದಕ್ಕೆ. ಮತ್ತೆ ಇದಿಷ್ಟು ಆಗಿತ್ತು ಗೋವಾ ವ್ಲಾಗು. ಹೆಚ್ಚು ಕಮ್ಮಿ 5 ವಿಡಿಯೋ ಬಿಟ್ಟಿದ್ದೀನಿ ನಾನು. 5 ದಿವಸಕ್ಕೆ 50,000 ಸಂಪಾದನೆ ಮಾಡ್ತೀನಿ ಅಂತ ಹೇಳಿದೆ. ಆದರೆ ನಾನು 4 ದಿವಸಕ್ಕೆ ವಾಪಸ್ ಬಂದ್ಬಿಟ್ಟೆ. ಹೋಗಕ್ಕೆ 2 ದಿವಸ, ಗೋವಾದಲ್ಲಿ ಇದ್ದಿದ್ದು 2 ದಿವಸ, ಮತ್ತೆ ಒಂದ್ ನೈಟಲ್ಲಿ ವಾಪಸ್ ಬಂದವನೇ. ಬಟ್ ಆದ್ರೆ ನಾನು 5 ದಿವಸಕ್ಕೆ 50,000 ಸಂಪಾದನೆ ಮಾಡೋದ್ನ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕು. ನನ್ನ ವಿಡಿಯೋ ಇಷ್ಟು ನೋಡಿರೋರಿಗೆ ಸಿಕ್ಕಾಪಟ್ಟೆ thank you. ನನಗೆ ಎಷ್ಟು ದುಡ್ಡು ಮಾಡಿದ್ದೀನಿ ನಾನು ಆ 4 ದಿವಸ ಗೋವಾದಲ್ಲಿ ಇದ್ದಿದ್ದೆ ನಾನು 4 ದಿವಸ, ಆ 4 ದಿವಸಕ್ಕೆ ಎಷ್ಟು ದುಡ್ಡು ಮಾಡಿದೆ ಅಂತ ಹೇಳ್ತೀನಿ. ಸ್ವಲ್ಪ ಟೈಮ್ ಬೇಕು, ರಿವೀಲ್ ಮಾಡ್ತೀನಿ ಎಷ್ಟು ದುಡ್ಡು ಮಾಡಿದೆ ಅಂತ. ಸೊ ನನ್ನ 5 ಪಾರ್ಟ್ನು ನೋಡಿದ್ದಕ್ಕೆ, ಯಾರ್ಯಾರು 5 ಪಾರ್ಟ್ ನೋಡಿದ್ದೀರಾ, ತುಂಬ ತುಂಬ thanks. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಎಡಿಟ್ ಮಾಡಿರೋದು. ಒಂದೊಂದು ವೀಡಿಯೋಗೆ 3 ಅವರ್, 4 ಅವರ್, 5 ಅವರ್ ಈ ಥರ ಸ್ವಲ್ಪ ಎಡಿಟರ್ಗೂ ಕಾಸು ಕೊಟ್ಟು ಎಡಿಟ್ ಮಾಡಿಸಿರೋದು. ಈ ಥರ ಎಲ್ಲ ಕಷ್ಟಪಟ್ಟು ಎಡಿಟ್ ಮಾಡಿರೋದಕ್ಕೆ ಸಾರ್ಥಕ ಅನಿಸ್ತೈತೆ. ತುಂಬ ಒಳ್ಳೆ ರೆಸ್ಪಾನ್ಸ್. ನಾನು ಅನ್ಕೊಂಡಿದ್ದು ಒಂದು 4 ಲಕ್ಷ 3 ಲಕ್ಷ ಆದರೂ ಹೋಯ್ತದೆ ಅಂತ. ಪರವಾಗಿಲ್ಲ, 30,000 40,000 ಆದರೂ ಹೋಗೈತೆ. ಅದಕ್ಕೆ ನಾನು ಖುಷಿ ಪಟ್ಟಿದ್ದೀನಿ. ಜಾಸ್ತಿ ವ್ಯೂಸ್ ಹೋಗಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದೆ. ಬಟ್ ಓಕೆ, ಮುಂದಿನ ದಿವಸಗಳಲ್ಲಿ ನೀವು ಆ ಪ್ರೀತಿ ಅದಕ್ಕಿಂತ ಜಾಸ್ತಿ ಪ್ರೀತಿ ಕೊಡ್ತೀರಾ ಅಂತ ನಂಗೆ ನಂಬಿಕೆ ಐತೆ. ಇಷ್ಟು ಪ್ರೀತಿ ಕೊಟ್ಟಿರೋದಕ್ಕೆ ಇವಾಗಲೇ ತುಂಬ thank you, thank you, ಆಮೇಲೆ ಲವ್ you. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ, ಸಖತ್ ಕಾಮಿಡಿಯಾಗಿರಬೇಕು, ನಿಮ್ಗೆ ಎಂಜಾಯ್ಮೆಂಟು. ನಿಮ್ಗೆ ಏನಾದರೂ ಬೇಜಾರು ನೋವಲ್ಲಿದ್ದರೆ ನನ್ನ ವೀಡಿಯೋ ನೋಡಿದ ತಕ್ಷಣ ನಿಮ್ಗೆ ಖುಷಿ ಆಗಬೇಕು, ಆ ಥರನೇ ಕಂಟೆಂಟ್ ಕೊಡೋದು. ಇವಾಗ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ thank you so much, love you.